ಬಿಗ್ ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಇದೀಗ ನಮ್ಮನ್ನು ರಘು ದೊಡ್ಡೇರಿ ಜಾಯ್ನ್ ಆಗಿದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ನಿಮಗೆ ರಘು ದೊಡ್ಡೇರಿ ಡಿಬೇಟ್ಗೆ.
ನಮಸ್ಕಾರ.
ಇನ್ನೊಂದು ಕಡೆ ನಂಜೇಗೌಡರು ಜಾಯ್ನ್ ಆಗಿದ್ದಾರೆ, ಹಿರಿಯ ಪತ್ರಕರ್ತರು, ಇತಿಹಾಸಕಾರರು. ಸ್ವಾಗತ ನಂಜೇಗೌಡರ ಈ ಒಂದು ಡಿಬೇಟ್ಗೆ.
ನಮಸ್ಕಾರ ಸರ್. ನಮಸ್ಕಾರ.
ಫೈನ್. ನಾನು ಇದೀಗ ರಘು ಅವ್ರು ಕೇಳ್ಬಿಟ್ಟು, ರಘು ಅವರೇ, ಈಗ ಇದೇ Banu Mushtaq ಮೇಡಮ್ ಅವ್ರಿಗೆ ಅರಿಶಿನ ಕುಂಕುಮದ ಬಗ್ಗೆನೋ ಧ್ವಜದ ಬಗ್ಗೆನೋ ನಮ್ಮನ್ನು ದೂರ ಇಟ್ಟುಬಿಟ್ಟಿದ್ದೀರಿ ಅನ್ನೋ ಒಂದು ಭಾವನೆನೋ ಇದ್ದಾಗ ಬಲವಂತ ಮಾಡಿ dasara ಉದ್ಘಾಟನೆಗೆ ಯಾಕೆ ಕರ್ಕೊಂಬರ್ಬೇಕಾಗಿತ್ತು ಅಂತೇಳಿ ಅನಿಲ್ ಆಗಲೇ ಕೇಳ್ತಾ ಇದ್ರು. ಅವರಿಗೆ ನಾಡದೇವಿ ವಿಚಾರದಲ್ಲಾಗಲಿ, ಮೂರ್ತಿ ಪೂಜೆ ವಿಚಾರದಲ್ಲಾಗಲಿ, ಈ ಅರಿಶಿನ ಕುಂಕುಮದ ವಿಚಾರದಲ್ಲಾಗಲಿ ನಂಬಿಕೆನೋ ಗೌರವನೋ ಆಸಕ್ತಿನೋ ಇಲ್ಲದೇ ಇದ್ದಾಗ ನಾಡದೇವಿ ಹಬ್ಬಕ್ಕೆ ಕರ್ಕೊಬರೋ ಅವಶ್ಯಕತೆ ಏನಿತ್ತು? ಯಾರು ಕೇಳ್ಕೊಂಡಿದ್ರು ನಿಮ್ಮನ್ನು? ಒತ್ತಾಯ ಯಾಕೆ ಅವ್ರಿಗೆ ಅಂತ ಪ್ರಶ್ನೆ ಅವ್ರದ್ದು.
ನೋಡಿ, ಮೊದಲನೇದಾಗಿ ರಮಾಕಾಂತ್ ಅವರೇ, ಈಗ ನಾವು ಸೆಲೆಬ್ರೇಟ್ ಮಾಡ್ತಾ ಇರ್ತಕ್ಕಂಥದ್ದು ನಾಡ ದೇವತೆ, ನಮ್ಮ ಮನೆ ದೇವತೆ ಅಲ್ಲ.
ಓಕೆ.
ನಾಡ ದೇವತೆ ಅಂತ ಅಂದರೆ ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಕಟ್ಟಿರ್ತಕ್ಕಂಥ ಒಂದು ನಾಡು. ಅಂದರೆ ಯಾವುದೇ ಒಂದು ಧರ್ಮ, ಜಾತಿ, ಭಾಷೆಗೆ ಸಂಬಂಧಪಟ್ಟಿದ್ದಲ್ಲ ಇದು. ಇಡೀ ರಾಜ್ಯ ಮತ್ತು ಇಡೀ ಪ್ರಪಂಚದಾದ್ಯಂತ ಸೆಲೆಬ್ರೇಟ್ ಮಾಡುವ ಪ್ರತಿಯೊಬ್ಬ ಅಭಿಮಾನಿಗಳಿಗೆ ಇದು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಓಕೆ, ಅಂದರೆ ನಾಡು ಅಂತಂದರೆ ಒಂದು ದೇಶ. ಆ ದೇಶದಲ್ಲಿ ಅಥವಾ ಹಿಂದೆ ಮೈಸೂರು ಒಂದು ದೇಶವಾಗಿತ್ತು, ಈಗ ರಾಜ್ಯ ಆಗಿದೆ, ಅದು ಬೇರೆ ವಿಚಾರ. ಆದರೆ ಏನೀಗ ನಮ್ಮ ರಾಜ್ಯ ಅಥವಾ ನಮ್ಮ ಪ್ರದೇಶ ಇದೆ, ಆ ಪ್ರದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಭಾಷೆ ಧರ್ಮ ಬಿಟ್ಟು ಈ ಕಾರ್ಯಕ್ರಮವನ್ನು ಅಟೆಂಡ್ ಆಗ್ತಾರೆ. ಸೊ ಏನು dasara ಅಂತ ಹೇಳಿದ್ರೆ ಯಾವುದೋ ಒಂದು ಧರ್ಮಕ್ಕೆ ಅಥವಾ ಒಂದೊಂದು ಜಾತಿಗೆ, ಒಂದು ಭಾಷೆಗೆ ಸೀಮಿತವಾದಂಥ ಪ್ರದೇಶ ಅಲ್ಲ. ಮೈಸೂರು ಅಂತ ಅಂದರೆ ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದಿರ್ತಕ್ಕಂಥ ಒಂದು ನಗರ, ಅಂತಾರಾಷ್ಟ್ರೀಯ ಭಾವೈಕ್ಯತೆಯನ್ನು ಬೆಳೆಸಿರ್ತಕ್ಕಂಥ ಒಂದು ನಗರ. ಈಗ ಮೈಸೂರು ಅಂತ ಹೇಳಿದ್ರೆ ಅದು ಒಂದು ಏನು ಹಿಂದೂ ಕಾರ್ಯಕ್ರಮ.
ಶಾರುಖ್ ಖಾನ್ ಸಿನಿಮಾನ ಹಿಂದೂನು ನೋಡ್ತಾರೆ, ಮುಸ್ಲಿಮು ನೋಡ್ತಾರೆ ರೀ ರಘು.
ಹೌದು.
ಶಾರುಖ್ ಖಾನ್ ಸಿನಿಮಾ ಬಂದರೆ ಹಿಂದೂ ನೋಡ್ತಾನೆ, ಮುಸ್ಲಿಮು ನೋಡ್ತಾನೆ.
ಅಲ್ಲ, ಈಗ ನಾನೊಬ್ಬ
ವಿಶ್ವವಿಖ್ಯಾತ dasara ಅಂದರೆ ಜರ್ಮನಿಯವರು ನೋಡ್ತಾರೆ, ಜಪಾನವರು ನೋಡ್ತಾರೆ, ಕನ್ನಡದವರು ನೋಡ್ತಾರೆ.
ಹೌದು, ಅಲ್ಲ, ಈವನ್ ಮುಸ್ಲಿಮ್ಸು ನೋಡ್ತಾರೆ, ಕ್ರಿಶ್ಚಿಯನ್ಸು ನೋಡ್ತಾರೆ.
ಇದು ಪೂರ್ತಿ ಕೇಳಿಸ್ಕೊಳ್ಳ, ನೋಡುವುದು ಬೇರೆ. ಆ ಒಂದು ಇದು ನೀವು ಸಾಂಸ್ಕೃತಿಕ ಆಚರಣೆನ ಧಾರ್ಮಿಕ ಆಚರಣೆನ ನಿಮಗೆ ಕ್ಲಾರಿಟಿ ಇದೆಯಾ ನಿಮ್ಮ ಗೌರ್ಮೆಂಟ್ಗೆ?
ಆಚರ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದೆ.
ಸಾಂಸ್ಕೃತಿಕ ಆಚರಣೆ ಆದರೆ ತಕರಾರು ಮಾಡಲ್ಲ. ಧಾರ್ಮಿಕ ಆಚರಣೆ ಆದಾಗ ಇಂಥ ಒಂದು ಕನ್ನಡದ್ದೇ ಪ್ರಸಿದ್ಧ, ನಾಡಿನದ್ದೇ ಪ್ರಸಿದ್ಧ, ಧರ್ಮದ್ದೇ ಪ್ರಸಿದ್ಧ ಆಚರಣೆ ಆಗಿದ್ದಾಗ ನೀವು ಅನ್ಯ ಧರ್ಮೀಯರನ್ನ ಅವ್ರು ಏನೇ ಅವರ ಇಲ್ಲಿ ಅವರ ಸಾಧನೆಯನ್ನು ಅವರ ಒಂದು ಇಲ್ಲಿವರೆಗಿನ ಒಂದು ಬೇರೆ ಯಾರು ಟೀಕೆ ಮಾಡ್ತಿಲ್ಲ.
ಅಲ್ಲ, ಈಗ ನಾವು ನಿಸಾರ್ ಅಹಮದ್ ನಿಸಾರ್ ಅಹಮದ್ ಅಲ್ಲ ನಿಸಾರ್ ಅಹಮದ್ ಅವರ ಅಲ್ಲಿ ಅಲ್ಲ, ಅವ್ರು ಯಾರ ಕಾಲದಲ್ಲಿ ಅಂತಲ್ಲ, ಅಲ್ಲ, ತಪ್ಪೇನಿದೆ ತಪ್ಪೇನಿದೆ ಅಂದ್ರೆ ಐಸ ಮೈಸೂರು ದಸರಾದಲ್ಲಿ ಕೇವಲ ಹಿಂದೂಗಳು ಮಾತ್ರ ಪಾರ್ಟಿಸಿಪೇಟ್ ಮಾಡ್ತಾರಾ?
ಅದು ಸಿದ್ದರಾಮಯ್ಯವ್ರ ಕಾಲದಲ್ಲೇ ಮಾಡಿದ್ದು ಅಲ್ಲ. ಸಿದ್ದರಾಮಯ್ಯನವ್ರಿಗೆ ಯಾಕ್ರಿ ಸಿಗ್ತಾರೆ ಇವರು? ಸಿದ್ದರಾಮಯ್ಯನವ್ರಿಗೆ ಹೆಂಗ್ರಿ ಸಿಗ್ತಾರೆ? ಒಂದು ನಿಮಿಷ, ಇಲ್ಲಿ ಪ್ರಶ್ನೆ ಬಂದಿರೋದು ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ.
ಸಿ ಕೇಳಿ.
ಇಲ್ಲಿ ದಸರಾಗೆ ಯಾರ್ದೋ ವಿರೋಧ ಇಲ್ಲ.
ಎಸ್,
ಒಂದು ಉದ್ಘಾಟನೆ ಮಾಡಬೇಕಾದ್ರೆ ಆ ಧರ್ಮದಲ್ಲಿ ಆ ಧರ್ಮದಲ್ಲಿ ಮೂರ್ತಿ ಪೂಜೆ ನಂಬಲ್ಲ ಅಂದಾಗ ಅದೇ ಮೂರ್ತಿ ಪೂಜೆಗೆ ಇಲ್ಲಿ ಎರಡು ಥರ ಆ ಧರ್ಮೀಯರಿಗೂ ಮುಜುಗರ ಉಂಟು ಮಾಡ್ತಾ ಇದ್ದೀರಾ ಅಂತ ಒಂದು ಪ್ರಶ್ನೆ ಬರುತ್ತೆ.
no, absolutely no.
ಕೇಳಿಸ್ಕೊಳ್ಳಿ ನಗು, ನೀವು ಕೇಳಿಸ್ಕೊಳ್ಳಲ್ಲ. ಆ ಧರ್ಮದವ್ರಿಗೆ ಮುಜುಗರ ಉಂಟು ಮಾಡ್ತಕ್ಕಂಥ ಕೆಲಸನ ಅವರು ಆ ಒಂದು ಹಬ್ಬದಲ್ಲಿ ಪಾಲ್ಗೊಳ್ಳೋದ್ರ ಬಗ್ಗೆನೋ, ಸಿಗ್ತಕ್ಕಂಥ ಒಂದು ಫೋಕಸ್ ಬಗ್ಗೆನೋ, ಅವತ್ತಿನ ಒಂದು ವೈಭವದ ಬಗ್ಗೆನೋ ಆಸಕ್ತರಾಗಬಹುದು, ನಿಮ್ಮ ಇನ್ವೈಟ್ ಇನ್ವಿಟೇಷನನ್ನು ಒಪ್ಪಿಕೊಳ್ಳಬಹುದು.
ಹ್ಞೂ
ಬಟ್ ಆಂತರ್ಯದಲ್ಲಿ ಅವರ ಮೂಲ ಧರ್ಮ, ಈಗ ಅವರವ್ರ ಧರ್ಮ ಅವ್ರಿಗೆ ದೊಡ್ಡದು ರೀ. ಒಬ್ಬರು ಜೀಸಸ್ ಅಂತಾರೆ, ಒಬ್ಬರು ಅಲ್ಲ ಅಂತಾರೆ, ನಾವೊಬ್ಬರು ವಿಷ್ಣು ಅಂತೀವಿ, ಶೈವ ಅಂತೀವಿ, ಬೇರೆ ಬೇರೆ ವಿಚಾರಗಳಿದೆ.
ಸರಿ.
ಸೊ ಹೀಗಿದ್ದಾಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗಲೇ ನಿಸಾರ್ ಅಹಮದ್ ಅವ್ರು ಬೇಕು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗಲೇ Banu Mushtaq ಅವ್ರು ಬೇಕು ಅನ್ನೋ ಪ್ರಶ್ನೆ ಇದೆಯಲ್ಲ. ಸಾಂಸ್ಕೃತಿಕ ಆಚರಣೆನ ಧಾರ್ಮಿಕ ಆಚರಣೆನ ಇದು? If it is cultural, there is no issue.
ಈಗ ಅಲ್ಲ, ಈಗ ನಾನು ಆಯಿತು ನನ್ನ ಅಲ್ಲ, ಬಿ ಜೆ ಪಿಯವರಿಗೆ ಯಾಕೆ ಈ ವಿಚಾರ ನಿಜವಾಗ್ಲೂ ಹೊರಗಡೆ ಬರ್ತಾ ಇದೆ ಅಂತ ಅರ್ಥ ಆಗ್ತಾ ಇಲ್ಲ.
If it is religious, there is an issue. ಹ್ಞೂ
ಇದೇ ಡಿ ಇದೇ ಬಿ ಜೆ ಪಿಯ ಏನೋ ಮಾಜಿ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಅವರು ಮತ್ತು ಯಡಿಯೂರಪ್ಪನವರು ರಂಜಾನ್ ಕಾರ್ಯಕ್ರಮದಲ್ಲಿ ಹೋಗಿ ಟೋಪಿ ಹಾಕೊಂಡು ಬಿರಿಯಾನಿನ ತಿನ್ನಿಸಿ ಬಿರಿಯಾನಿನೆಲ್ಲ ತಿನ್ನಿಸಿ ಬಂದಾಗ ಕಾರ್ಯಕ್ರಮ ಇದು, ಆ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಇವರು ಹೋಗ್ಬೋದು ಅಲ್ಲ.
ಬೊಮ್ಮಾಯಿ, ಹ್ಞೂ ಇಫ್ತಾರ್ ಹೇಳ್ತಾ ಇದ್ದೀರಾ ನೀವು? ಇಫ್ತಾರ್ ಓಕೆ.
ಇಫ್ ಇಫ್ತಾರ್ ಒಂದೇ ಅಲ್ಲ, ಎಲ್ಲ ಮುಸಲ್ಮಾನ ಕಾರ್ಯಕ್ರಮಗಳು, ಎಲ್ಲ ಹಿಂದೇನೋ ಮುಸಲ್ಮಾನ ಹಬ್ಬಗಳಿಗೂ ಹೋಗಿ ಕಾರ್ಯಕ್ರಮದಲ್ಲಿ ಅಟೆಂಡ್ ಆಗಿ ಪ್ರತಿಯೊಬ್ಬರು ವಿಶ್ ಮಾಡಿ ಇನ್ನು ಇದನ್ನು ಕೊಟ್ಟು ಬಂದಿದ್ದಾರೆ.
ಹ್ಞೂ
ಆಗ ಇದು ಇಶ್ಯೂ ಆಗಲಿಲ್ಲ ಇವರಿಗೆ. ಕೇವಲ ಬಿ ಜೆ ಪಿ ಅವರಿಗೆ ಒಂದು ಏನಂದ್ರೆ ಒಂದು ಇದನ್ನು ಕಳ್ಕೊಂಡಿದ್ದಾರೆ ಅವರು. ಸೊ ಐಡಿಯಾಲಜಿಕಲ್ ತಸ್ಟ್ ಇದೆ ಅವರಿಗೆ.
ಈಗ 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 ಒಂದು ಒಂದು ನಿಮಿಷ, ನಾನು ಫಾರ್ ಫಾರ್ ಆರ್ಗ್ಯುಮೆಂಟ್ಸೇ ಕೇಳ್ತಾ ಇದ್ದೀನಿ.
ಹೇಳಿ.
ಯಡಿಯೂರಪ್ಪನವ್ರು ಒಬ್ಬರು ಮುಸ್ಲಿಂ ಫ್ರೆಂಡ್ ಇರ್ತಾರೆ, ಮಗನ ಮದುವೆ ಇದೆ ಬಂದ್ಬಿಡಿ ಅಂತ ಕರೀತಾರೆ ಯಡಿಯೂರಪ್ಪನವ್ರನ್ನ.
ಸರಿ ಸರಿ. ಅಲ್ಲ, ಮಗನ ಮದುವೆಗೆ ಹೋಗೋದು ಬೇರೆ, ಇವರು ಇಫ್ತಾರಲ್ಲಿ ಪಾರ್ಟಿಸಿಪೇಟ್ ಮಾಡೋದು ಬೇರೆ.
ಯಡಿಯೂರಪ್ಪನವ್ರು ಹೋಗ್ತಾರೆ. ಏ ಏ ನೀವು ಕೇಳಿಸ್ಕೊಳ್ಳೋದೇ ಇಲ್ಲ ರೀ, ನೀವು ಕೇಳಿಸ್ಕೊಳ್ಳ. ಹಬ್ಬದಲ್ಲಿ ಹಬ್ಬದಲ್ಲಿ ಈಗ ಮಂಡ್ಯದಲ್ಲಿ ಒಂದು ಹಬ್ಬ ಆಗಲಿ ರೀ, ನಾನು ಒಂದು ನಿಮಿಷ ಪೂರ್ತಿ ಕೇಳಿಸ್ಕೊಳ್ಳಿ.
ಹಾಗಾದ್ರೆ ಮೈಸೂರು ದಸರಾ ಏನಾಗಾದ್ರೆ?
ಮಂಡ್ಯದಲ್ಲಿ ಒಂದು ಹಬ್ಬ ಮಾಡ್ತಾರೆ ಅಂತ ಇಟ್ಕೊಳ್ಳಿ, ರಂಜಾನ್.
ಸರಿ ಸರಿ ಸರಿ
ರಂಜಾನ್ ಹಬ್ಬ ಮಾಡಿದಾಗ ಅವರ ಮನೇಲಿ ಮಾಡಿರ್ತಕ್ಕಂಥ ಬಿರಿಯಾನಿಯನ್ನು ಅಕ್ಕಪಕ್ಕದ ಮನೆಯವ್ರಿಗೋ ಗೌಡ್ರಿಗೋ ಕೊಡ್ತಾರೆ.
ಸರಿ ಹ್ಞೂ
ಅದರ ಅರ್ಥ ಇವರು ರಂಜಾನ್ ಆಚರಣೆಯಲ್ಲಿ ಹೋಗಿ ಭಾಗಿಯಾದರು ಅಂತಲ್ಲ, ಒಂದು ಭಾಗ ಒಂದು.
ಸರಿ ಸರಿ
ಇದೇ ಯುಗಾದಿ ಮಾಡ್ತಾರೆ ಅದೇ ಗೌಡ್ರುಗಳು, ಒಕ್ಕಲಿಗರು ಆ ಭಾಗ ಜನ ಮಾಡ್ತಾರೆ.
ಸರಿ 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 ಸರಿ
ತಗೊಳ್ರಿ ಹೋಳಿಗೆ ತಿನ್ರಿ, ಪಾಯಸ ಕುಡೀರಿ, ಕೊಡ್ತಾರೆ. ಇದು ಸಾಮರಸ್ಯ, ಓಕೆ. ಇದು ಆಚರಣೆ ಇದೆಯಲ್ಲ, ಆಚರಣೆ.
ಸರಿ. ಅಲ್ಲ, ಒಂದು ನಿಮಿಷ, ಬಾನು ಮುಸ ಅಲ್ಲ ನೋಡಿ, ಎರಡು ನಾವು ಎರಡು ಡಿಫ್ರೆನ್ಸ್ ಅನ್ನ ಮಾಡಿ, ಇನಾಗರೇಷನ್ ಬೇರೆ, ಉದ್ಘಾಟನೆ ಬೇರೆ, ಆಚರಣೆಗಳು ಬೇರೆ.
ಹಾ, ಪುಷ್ಪಾರ್ಚನೆ ಮಾಡ್ತಾರೆ,
ಒಂದ್ ನಿಮಿಷ, ಹೌದು ಮಾಡ್ತಾರೆ,
ಒಂದು ನಿಮಿಷ
ಪುಷ್ಪಾರ್ಚನೆ ಮಾಡ್ತಾರೆ,
ಎಸ್ ಮಾಡ್ತಾರೆ, ತಪ್ಪೇನು
ಒಂದು ರಘು ರಘು ರಘು
ಆರಾಧನೆ.
ತಪ್ಪೇನು ತಪ್ಪೇನು ತಪ್ಪೇನು
ಅರ್ಚನೆ is equal to ಆರಾಧನೆ.
ರಘು ಒಂದ್ ನಿಮಿಷ ಒಂದ್ ನಿಮಿಷ.
ಪ್ರಶ್ನೆ ಅನಿಲ್, ಒಂದು ನಿಮಿಷ.
ತಪ್ಪೇನು? ಒಂದ್ ನಿಮಿಷ, ನಾನ್ ಕೇಳ್ತಾ ಇದ್ದೀನಿ,
ಅರ್ಚನೆ is equal to ಆರಾಧನೆ ಅಂದ್ರೆ ಯಾವ, ಈಗ ಅವ್ರೇನು
ತಪ್ಪೇನು? ಒಂದ್ ನಿಮಿಷ, ಈಗ ನಾನು ಕ್ರಿಶ್ಚಿಯನ್ ಇದು ಚರ್ಚ್ಗೆ ಹೋಗಿದ್ದೇನೆ, ನಾನು ಮಸೀದಿಗೆ ಹೋಗ್ತೇನೆ, ನಾನು ಬೌದ್ಧ ವಿಹಾರಕ್ಕೆ ಹೋಗಿದ್ದೇನೆ, ಅದು ಜೈನ ಮಂದಿರಕ್ಕೆ ಹೋಗಿದ್ದೇನೆ.
ಹ್ಮ್ ಓಕೆ ಓಕೆ
ಅಲ್ಲೆಲ್ಲ ಹೋಗೋದು ದೇವರೊಂದು ನಾಮ ಹಲವು ಅಂತಾನೆ ನಾವೆಲ್ಲ ಪೂಜೆ ಮಾಡೋದು. ಅಂದ್ರೆ ದೇವರು ಹಲವಾರು ರೂಪದಲ್ಲಿರ್ತಾರೆ. ಸೊ ಇಲ್ಲಿ ಮುಸಲ್ಮಾನರಲ್ಲಿ ಏನು ಅಲ್ಲಾಹನ ಪೂಜೆ ಮಾಡ್ತಾರೆ, ನಮ್ಮಲ್ಲಿ ಈಶ್ವರ.
ಅವ್ರು ಇರೋನೊಬ್ಬನೇ ದೇವರು ಅಂತಾರ್ರಿ,
ಅವ್ರು ಒಪ್ಕೊಳ್ಳೋದೇ ಇಲ್ವಲ್ಲ
ಅಲ್ಲ, ತಪ್ಪೇನಿದೆ? ಅದು ಅವರ
ದೇವನೊಬ್ಬ ನಾಮ
ಅಲ್ಲ
ನಂಬಿಕೆ, ಅದು ಅವರ ಒಂದ್ ನಿಮಿಷ, ತಪ್ಪೇನಿದೆ?
ಹಲವು ಅಲ್ಲ, ಒಬ್ಬನೇ ಅಲ್ಲ ಇರೋದು ಅಂತಾರೆ ಅವರು.
ಅವರ ನಂಬಿಕೆ, ಅದು ಅವರ ನಂಬಿಕೆ.
ಹಾ, ನೀವು ನೀವು ಪಾಯಿಂಟ್ ಕ್ಲಮ್ಸಿ ಮಾಡ್ತಿದ್ದೀರಿ.
ಸಿ, ಈಗ ಒಂದು ಸಾಮರಸ್ಯವನ್ನ ಅಲ್ಲ, ಕ್ಲಮ್ಸಿ ಅಲ್ಲ, ನಾವು dasara ಆಚರಣೆ ಮಾಡ್ತಾ ಇರೋದು ಒಂದು ಹಬ್ಬ, dasara ಆಚರಣೆ
ನಾನು ರಘು ರಘು ಕೇಳಿಸ್ಕೊಳ್ಳಿ, ನಾನು ನಾನು ನೀಟಾಗಿ ಹೇಳೋದು ಕೇಳಿಸ್ಕೊಳ್ರಿ. ಈಗ ನಾನು ನೀಟ್ ಕೇಳಿಸ್ಕೊಳ್ಳಿ,
ಅಲ್ಲ ರೀ, ಯಾರು ಪೂಜೆ ಮಾಡ್ತೀರಾ ರಘು?
ಹಬ್ಬ ಅದು. ತಪ್ಪೇನು?
ಸಾಂಸ್ಕೃತಿಕ
ಒಂದ್ ನಿಮಿಷ
ಒಂದ್ ನಿಮಿಷ
ಆಚರಣೆ.
ಒಂದ್ ನಿಮಿಷ ರಮಕ, ನಾನೇ ಕೇಳ್ಬಿಡ್ತೀನಿ ನಾನೇ ಕೇಳ್ಬಿಡ್ತೀನಿ ಯಾರು ಪೂಜೆ ಮಾಡ್ತೀರಾ?
ಒಂದ್ ನಿಮಿಷ, ತಪ್ಪೇನು ಕೇಳಿ. ಯಾರನ್ನ?
ಅಲ್ಲಿ ಯಾರು ಹಬ್ಬ ಅಂತೀರಲ್ಲ, ಅದೊಂದು ಈವೆಂಟ್ ಅನ್ಕೊಂಡ್ಬಿಟ್ಟಿದ್ದೀರಾ ಸರ್ಕಾರ.
ತಾಯಿ ಚಾಮುಂಡಿಯನ್ನ ಪೂಜೆ ಮಾಡ್ತೀವಿ, ತಾಯಿ ಚಾಮುಂಡಿಯನ್ನ ಪೂಜೆ ಮಾಡ್ತೀವಿ.
ಆ ತಾಯಿ ಚಾಮುಂಡಿ ಯಾರ ಆರಾಧ್ಯ ದೈವ?
ಯಾಕೆ ಚಾಮು ಏನು ಹಿಂದೂಗಳು ಕ್ರಿಶ್ಚಿಯನ್ ಇದು ಕ್ರಿಶ್ಚಿಯನ್ ಚರ್ಚ್ಗೆ ಹೋಗಲ್ವಾ?
ಒಬ್ಬ ಕ್ರಿಶ್ಚಿಯನ್ನ ಒಬ್ಬ ಮುಸಲ್ಮಾನರನ್ನ ನಾನು ಸಿ ಗೌರವ ಕೊಡೋದು ಬೇರೆ ರೀ, ಗೌರವ ಕೊಡೋದು ಬೇರೆ.
ಒಂದ್ ನಿಮಿಷ, ವೇಟ್ ವೇಟ್ ವೇಟ್, ಒಂದ್ ನಿಮಿಷ. ಅಲ್ಲ ರೀ, ನೀವು ಒಂದ್ ನಿಮಿಷ, ಥೌಸಂಡ್ಸ್ ಆಫ್, ಒಂದ್ ನಿಮಿಷ, ನಾನು ಉತ್ತರ ಕೊಡ್ತೀನಿ, ಉತ್ತರ ಉತ್ತರ ಕೊಡ್ತೀನಿ, ಪ್ಲೀಸ್ ವೆಯ್ಟ್.
ಪೂಜೆ ಮಾಡ್ತಾರಾ, ಮನೇಲಿ ಫೋಟೋ ಇಟ್ಕೋತಾರ, ಮೂರ್ತಿ ಇಟ್ಕೋತಾರ?
ಹಲವಾರು ಜನ ಹಲವಾರು ಜನ ಸಾವಿರಾರು ಜನ ಹಿಂದೂಗಳು ಕ್ರಿಶ್ಚಿಯನ್ ಚರ್ಚ್ಗೆ ಹೋಗ್ತಾರೆ, ಮನೇಲಿ ಇಟ್ಕೊಂಡಿದ್ದಾರೆ, ಪ್ಲೀಸ್ ವೆಯ್ಟ್ ಒಂದ್ ನಿಮಿಷ. ಅದೇ ರೀತಿ ಹಲವಾರು ಮುಸಲ್ಮಾನರು ಕೂಡ ಹಿಂದೂ ದೇವಸ್ಥಾನಕ್ಕೆ ಹೋಗ್ತಾರೆ, ನಾನ್ ತೋರಿಸ್ತೇನೆ.
ಪ್ರಶ್ನೆ.